ಕಪ್ಪೆ ಚಿಪ್ಪು ಎಲ್ಲಿ ಕುತ್ಕೊಂಡಿರ್ತದೆ? ಸಮುದ್ರದೊಳಗೆ. ಸಮುದ್ರ ಸಮುದ್ರ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು. ಸಮುದ್ರ ಅಂದ್ರೆ ನೀರು ಸಿಹಿ ಇರ್ತಾವಲ್ಲ, ಸಮುದ್ರದ ನೀರು. ಸಮುದ್ರಕ್ಕೆ ಎಲ್ಲಿಂದ ಹೋಗ್ತಾವ ನೀರು? ನದಿಯಿಂದ ಸಮುದ್ರಕ್ಕೆ ನೀರು ಹೊಕ್ಕೈತಿ. ನದಿಯಾಗಿನ ನೀರು ಕುಡಿದ್ರೆ ಸಿಹಿ ಇರ್ತೈತಿ, ಸಮುದ್ರದಾಗಿನ ನೀರು ಕುಡಿದ್ರ ಯಾವಾಗ ಹೋಗಿದ್ ಉಪ್ಪಾಕೈತಿ ಅನ್ನೋದು ಗೊತ್ತಾಗಿಲ್ಲ ಯಾರಿಗೂ. ಎಲ್ಲಾ ನದಿಗಳು ಸಿಹಿಯಾಗಿನ ಹರಿತಾವ, ಸಮುದ್ರವನ್ನ ಸೇರಿದ್ವು ಅಂದ ತಕ್ಷಣ ಉಪ್ಪಾಕವ. ಯಾಕಾಕವ ಅನ್ನೋದು ವೈಜ್ಞಾನಿಕವಾದ ಕಾರಣಗಳು ಅದಕ್ಕೆ ಬೇರೆ, ಅದೇನೇ ಇರಲಿ. ಅಂತೂ ಸಮುದ್ರ ಅಂದ್ರ ಉಪ್ಪಿನ ನೀರಿನಿಂದ ತುಂಬಿಕೊಂಡಿರ್ತದೆ, ಎಲ್ಲ ಕಡೆಗೂ ಉಪ್ಪಿನ ನೀರು. ಆ ಉಪ್ಪಿನ ನೀರಿನ ಮಧ್ಯದೊಳಗೆ ಇದು ಏನಿರ್ತದೆ? ಕಪ್ಪೆ ಚಿಪ್ಪಿರ್ತದೆ. ಬಹಳ ಎಚ್ಚರಿಕೆಯಿಂದ ಕೇಳಿದ್ರೆ ಗೊತ್ತಾಗ್ತದೆ ಇದು. ಕಪ್ಪೆ ಚಿಪ್ಪು ಹೆಂಗ ಕುಂತಿರ್ತದಂದ್ರ ಬಾಯಿ ತೆಗೆದಿರ್ತದೆ, ಅದರ ಒಳಗ ಒಂದು ಹುಳ ಇರ್ತದೆ. ಆ ಹುಳದ ಬಾಯಿಗೇನಾಗಬೇಕು? ಮೇಘ ಜಲ ಬೀಳ್ಬೇಕು. ಅದು ಸ್ವಾತಿಯ ಮಳೆಯ ಹನಿ ಅದರೊಳಗೆ ಬೀಳ್ಬೇಕು. ಮಳೆಯ ಅಕ್ಕಿರ್ತದ, ಇದ್ರೊಳಗೆ ಬೀಳಬೇಕು. ಇದ್ರೊಳಗೆ ಬೀಳೋದಕ್ಕಿಂತ ಮುಂಚಿತ ಈ ಕಪ್ಪಿ ಚಿಪ್ಪು ಎಲ್ಲಿ ಕುಂತ್ಕೊಂಡದ? ಸಮುದ್ರದೊಳಗ ಕುಂತ್ಕೊಂಡದ. ಅಪ್ಪಿ ತಪ್ಪಿ ಗಾಳಿ ಬೀಸ್ತಿರ್ತದ, ಅಲೆಗಳೆಲ್ಲ ಬರ್ತಿರ್ತಾವ. ಗಾಳಿಗೆ ಅಲೆಗಳಿಗೆ ಕಪ್ಪಿ ಚಿಪ್ಪು ಹೆಂಗ್ ತೇಲಾಡ್ತಿರ್ತದಂದ್ರ, ಅಲೆ ಮ್ಯಾಲ ಹೋದ್ರದ ಮ್ಯಾಲ ಹೋಗ್ತದ, ಕೆಳಗ್ ಹೋದ್ರೆ ಕೆಳಗ್ ಬರ್ತದ. ಗಾಳಿ ಹೆಂಗೆಂಗ್ ತೇಲಾಡ್ತಿರ್ತದ ಹಂಗಂಗ ತೇಲಾಡ್ತಿರ್ತದ. ತಪ್ಪಿ ಅಷ್ಟೆಲ್ಲ ಸಮುದ್ರದೊಳಗಿರುವಂತ ಉಪ್ಪು ನೀರಿನೊಳಗ ಒಂದ್ ಹನಿ ಉಪ್ಪು ನೀರು ತಪ್ಪಿ ಆ ಕಪ್ಪಿ ಚಿಪ್ಪಿನೊಳಗ ಹೋತಂದ್ರುನು ಅದು ಮುತ್ತಾಗಂಗಿಲ್ಲ. ಅದು ಹುಳ ಅಲ್ಲೇ ಸತ್ತು ಹೋಗ್ಬಿಡ್ತದೆ, ಮುತ್ತಾಗುವುದಿಲ್ಲ. ಆದ್ರೆ ಹಂಗ ಬಾಯಿ ತೆರೆದುಕೊಂಡು ಕುಂತಂತ ಲಕ್ಷ ಲಕ್ಷ ಕಪ್ಪೆ ಚಿಪ್ಪುಗಳ ಮಧ್ಯದಲ್ಲಿ ಎಲ್ಲೋ ಒಂದು ಕಪ್ಪೆ ಚಿಪ್ಪು ಪ್ರಾರಬ್ಧದಿಂದ ಮುತ್ತಾಗಬೇಕು ಅಂತ ಯಾವ ಕಪ್ಪೆ ಚಿಪ್ಪಿನ ಯೋಗದಲ್ಲಿ ಬರೆದಿರ್ತದೆಯೋ ಅದು ಕಾಯ್ದು ಕೂತ್ಕೊಂಡಾಗ ಸ್ವಾತಿಯ ಹನಿ ಅನ್ನುವಂಥದ್ದು ಆ ಕಪ್ಪೆ ಚಿಪ್ಪಿನೊಳ ಒಳಗೆ ಬಿದ್ದಾಗ ಹಂಗ ಆ ಹುಳ ಮುತ್ತಾಗಿ ಪರಿವರ್ತನೆ ಆಗ್ತದಲ್ಲ, ಹಂಗ ಸಂಸಾರ ಅನ್ನುವಂತಹ ಈ ಸಮುದ್ರದಲ್ಲಿ, ವ್ಯಾವಹಾರಿಕ ಪ್ರಪಂಚ ಅನ್ನುವಂತಹ ಉಪ್ಪಿನ ಮಧ್ಯದಲ್ಲಿ ಸಾವಿರ ಸಾವಿರ ಕೋಟಿ ಕೋಟಿ ಜೀವರು ತುಂಬಿಕೊಂಡಿದ್ದಾರೆ. ಬಹಳಷ್ಟು ಜನ ಸದ್ಗುರುಗಳಿಗೆ ಶರಣಾಗತರಾಗಿ ಮುಕ್ತರಾಗಬೇಕು ಅಂತ ಆತನ ತತ್ವೋಪದೇಶದ ಸ್ವಾತಿಯ ಹನಿಗಾಗಿ ಕಾದು ಕೂತ್ಕೊಂಡಾರ. ಆದ್ರೆ ಎಲ್ಲವೂ ಮುತ್ತಾಕವಂತಲ್ಲ, ಅದರಲ್ಲಿನೇ ಉತ್ಕಟವಾಗಿ ಇಚ್ಛೆ ಇರುವಂತಹ ಯಾರು ಶ್ರೇಷ್ಠನಾಗಿರುವಂತ ಶಿಷ್ಯನಿರ್ತಾನೋ ಆತನು ಮಾತ್ರ ಸದ್ಗುರುನಾಥನ ತತ್ವಮಸಿ ಮಹಾವಾಕ್ಯದ ಅಮೃತ ಜಲವನ್ನ ಒಳಗ ಗರ್ಭೀಕರಿಸಿಕೊಂಡು ಆ ಶಿಷ್ಯ ಮಾತ್ರ ಮುಕ್ತನಾಕಾನೆ ಅನ್ನುವಂತಹದ್ದನ್ನ ನಾವು ನೆನಪಿಟ್ಟುಕೊಂಡಿರ್ಬೇಕು. ಅದಕ್ಕೆ ಪರಮಾತ್ಮ ಗೀತೆಯಲ್ಲಿ ಮನುಷ್ಯಾಣಾಂ ಸಹಸ್ರೇಶು ಕಶ್ಚಿತ್ ಯತತಿ ಸಿದ್ಧಯೇ, ಎಲ್ಲೋ ಒಬ್ಬ ನನ್ನನ್ನು ತಿಳಿಯುವಂತ ಪ್ರಯತ್ನ ಮಾಡ್ತಾನೆ. ಯತತಿ ಯತತಿ ಸಿದ್ಧಾನ, ಹಂಗ ನನ್ನ ತಿಳಿದ ತೀರಬೇಕು ಅನ್ನುವಂಥ ಮನುಷ್ಯರ ಮಧ್ಯದಲ್ಲಿ ಕಶ್ಚನ್ ಮಾಂ ವೇತ್ತಿ ತತ್ವತಃ, ನನ್ನನ್ನ ಸರಿಯಾಗಿ ತಿಳ್ಕೊಳ್ಳುವಂಥ ಎಲ್ಲೋ ಒಬ್ಬ, ಎಲ್ಲರೂ ನನ್ನನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಮಾತ್ಮ ಗೀತೆಯಲ್ಲಿ ಉಪದೇಶವನ್ನು ಮಾಡ್ತಾನೆ. ಅದಕ್ಕೆ ಅಂತಹ ಸದ್ಗುರುನಾಥನನ್ನು ತಿಳಿಯುವುದಕ್ಕಾಗಿಯೇ ಈ ಮನುಷ್ಯ ಜನ್ಮ ನಮಗೆ ಪ್ರಾಪ್ತವಾಗ್ಯದ. ಅದಕ್ಕೆ ಮನುಷ್ಯ ಜನ್ಮ ಅಂದ್ರೆ ತಾತ್ಸಾರ ಮಾಡಬೇಡ್ರಿ. ಮನುಷ್ಯ ಜನ್ಮ ಅಂದ್ರೆ ಇದೇನ್ ಬಿಡಿ ಹೇಯ ಜನ್ಮ ಅಂತ ತಿಳ್ಕೊಬೇಡ್ರಿ. ಹೌದು, ಅಮೇದ್ಯದ ಹಡಿಕೆ, ಮೂತ್ರದ ಕುಡಿಕೆ, ಎಲುವಿನ ತಡಿಕೆ, ಸುಡಲಿ ದೇಹವ. ಏನ್ ಮಾಡ್ಲಿ ಶರೀರ ತಗೊಂಡಿದ್ರು ತುಂಬಾ ಏನದ, ಬರೇ ಎಲುವಿನ ಹಂದರದ, ಮಾಂಸದ ಮುದ್ದೆ ಅದ, ರಕ್ತವೇ ಶರೀರ ತುಂಬ ಹರಿದಾಡಕತ್ತದ, ಇದು ಎಲ್ಲ ಖರೇನದ. ಆದ್ರೆ ಅನಿತ್ಯವಾದಂತಹ ಈ ಶರೀರದಲ್ಲಿ ನಿತ್ಯವಾಗಿರುವಂತಹ ಪರವಸ್ತು ಅನ್ನೋದೊಂದು ಐತಿ ಅನ್ನುವುದನ್ನ ಅರಿವಿಗೆ ತಂದುಕೊಂಡು ಬಿಟ್ರಿ ಅಂದ್ರೆ ಅದುವೇ ಪರಮುಕ್ತಿ, ಅದುವೇ ಪರಮ ಸುಖ, ಅದುವೇ ನಿಜವಾಗಿರುವಂತಹ ಆನಂದ. ಆ ಆನಂದದ ಕಡೆಗೆ ನಮ್ಮ ಲಕ್ಷ್ಯವಿರಬೇಕೇ ಹೊರತು ಕೆಡುವ ಕಾಯದ ಮೋಹದಲ್ಲಿ ಬಿದ್ದು ನಾವ್ಯಾರು ಸುಮ್ಮನೆ ಈ ಶರೀರವನ್ನ, ಮಾನವ ಜನ್ಮವನ್ನ ನಾಶ ಮಾಡಿಕೊಳ್ಳಬಾರದು ಅಂತ ನಿಜಗುಣ ಶಿವಯೋಗಿಗಳು ನಮ್ಮೆಲ್ಲರಿಗೂ ಎಚ್ಚರಿಕೆಯನ್ನ ನೀಡ್ತಾರೆ. ಬಹಳ ಸಂತೋಷ. ನಿಮ್ಮನ್ನೆಲ್ಲ ನೋಡಿದ್ರೆ ಹಂಗ ಮಾತಾಡ್ಬೇಕು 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 ಅಂತ ಅನಿಸ್ತದ. ಎಷ್ಟು ಶಾಂತ ಕುಂತೀರಂದ್ರ ಯೂನಿವರ್ಸಿಟಿ ಸಹಿತ ಹುಡುಗರು ಇಷ್ಟು ಶಾಂತ ಕೂತ್ ಕೇಳೋದಿಲ್ಲ. ಅಲ್ಲಿ ಎದಕ್ ಹೋಗಿರ್ತಾವ ಅಂದ್ರೆ ಓದಾಕ ಹೋಗಿರ್ತಾವ, ಬರ್ಯಾಕ ಹೋಗಿರ್ತಾವ, ಮಾಸ್ತರ್ನ ಪಾಠ ಕೇಳೋದಕ್ಕಂತನ ಹೋಗಿರ್ತಾವ. ಅಷ್ಟೆಲ್ಲ ನೋಟ್ಬುಕ್ ಹಿಡ್ಕೊಂಡು, ಪೆನ್ ತಗೊಂಡು, ಬಸ್ ಹತ್ಕೊಂಡು, ಲಕ್ಷ ಲಕ್ಷ ಖರ್ಚು ಮಾಡ್ಕೊಂಡು ಸಾಲೆ ಆಗಿತ್ತು ಹುಡುಗರು ಎಷ್ಟು ಶಾಂತವಾಗಿ ಕುಂತು ಕೇಳೋದಿಲ್ಲ. ಆದ್ರೆ ಹಾಲಿಗೇರಿ ಒಳಗೆ ಏನು ಪ್ರಣವಾನ ನಮ್ಮ ಸ್ವರೂಪಾನಂದಜವರು, ಆತ್ಮಾನಂದಜವರು ತಪಸ್ಸೈತ ಗೊತ್ತಿಲ್ಲ, ನೀವೆಲ್ಲರೂ ಇಷ್ಟು ಶಾಂತವಾಗಿ ಕೂತು ಕೇಳ್ತಿರಲ್ಲ. ನಿಜವಾಗಿ ವಿಶ್ವವಿದ್ಯಾಲಯ ಧಾರವಾಡದೊಳಗಿಲ್ಲ, ವಿಶ್ವವಿದ್ಯಾಲಯ ಬಿಜಾಪುರದಾಗಿಲ್ಲ, ಅದು ಎಲ್ಲಿ ಐತಂದ್ರ ಹಾಲಿಗೇರಿ ಸಿದ್ಧಾರೂಢ ಮಠದೊಳಗೈತಿ ಅಂತ ನಮಗನ್ಸ ಎಷ್ಟು ಶಾಂತ.
ಅಷ್ಟು ಶಾಂತ. ಹಾ, ಕೇಳಬೇಕು. ತಿಳಿಲಿಲ್ಲ ಅಂದ್ರೆ ನಮ್ಮ ಅಪ್ಪವ್ರು ಅಂತಿದ್ರು, ತಿಳಿಲಿಲ್ಲ ಅಂದ್ರೂ ಕೇಳಬೇಕಂತಿದ್ರು. ಮನ್ಯಾಗ ನೀವು ಕೂಸ್ ಜೋಗಳ ಪದ ಹಾಡ್ತಿರ್ತೆ, ಲಾಲಿ ಪದ ಹಾಡ್ತಿರ್ತೆ, ಅದು ಕೇಳ್ಕೋತ ಮಕ್ಕೊಂಡಿರ್ತದ ತೊಟ್ಟಲ್ದಾಗ. ಎಲ್ಲಿ ತನ ಕೇಳ್ತೈತಿ? ಎಲ್ಲಿ ತನ ಹಂಗ ಕಣ್ಣು ತಕ್ಕೊಂಡು ಕೇಳ್ತೈತಿ, ಎಲ್ಲಿ ತನ ಕಿವಿಗೆ ಬಿಟ್ಕೊಂಡು ಕೇಳ್ತೈತಿ ಅಂದ್ರ, ನೀವು ಹಾಡಕತ್ತಿದ್ದ ಹಾಡು ಎಲ್ಲಿ ತನ ತಿಳಿತೈತಲ್ಲ, ತಿಳಿಯೋ ತನಕ ಹಂಗ ಕಣ್ಣು ತಕ್ಕೊಂಡೇ ಇರ್ತೈತ. ಅದಕ್ಕೆ ನೀವು ಬಹಳ ಶಾಣ್ಯರಿರ್ತೀರಿ. ನೀವೇನ್ ಮಾಡ್ತೀರಿ ಅಂದ್ರ ಮುಂದ ಜೋಗಳ ಹಾಡ್ಕೊಂತ ಹಾಡ್ಕೊಂತ ಮುಂದು ಅಂತ ಹೇಳ್ತೀರಿ, ಊ ಆಯಿ ಅಂತೀರಿ. ಹಂಗಂದ್ರ ಏನ್ ಅನ್ನೋದು ಅರ್ಥ ಯಾರಿಗೂ ಗೊತ್ತಿಲ್ಲ ಇಲ್ಲಿ ತನಕ. ನಿಮ್ಗೆ ಯಾರಿಗಾರ ಅರ್ಥ ಆಗೈತದ? ಹಂಗ ಅಂದಿದ್ದು ಅವತ್ತಿನಿಂದ ತೊಟ್ಟಲಾಗಿಂದ ಇಲ್ಲಿ ತನ ಹಂಗ ಅದು ಕೂಸು ಕೇಳಿ ಅದು ದೊಡ್ಡದಾಗಿ ಅದು ಸದ್ದೈತಿ. ಈಗ ಕೇಳೋರು ಇವರು ದೊಡ್ಡವರಾಗ್ಯಾರ, ಇವರು ಸಾಹೇಬ್ರದಾರ. ಇಲ್ಲಿವರೆಗೂ ಆ ಶಬ್ದದ ಅರ್ಥ ಯಾರಿಗೂ ಆಗಿಲ್ಲ. ಆಗಿಲ್ಲ ಅಂದ ತಕ್ಷಣ ಕೂಸಂತದ, ಇದೇನೋ ನಮ್ಮವ್ವ ಮೊದ್ಲು ಒಂದೆರಡು ಮಾತು ಚಲೋ ಅಂದಂಗ ಮಾಡ್ತಾಳ, ಆಮೇಲೆ ಹೂವು ಆಯಿ ಅಂತಾಳ, ಹಂಗಂದ್ರೆ ಏನು ಏನ್ ಅನ್ಕೊಂತ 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 ನಮ್ ಮಕ್ಕೊಂಡ್ಬಿಡು. ಅದು ನಿದ್ದೆ ಹತ್ತಂದ್ರೆ ನೀವೇನ್ ಮಾಡ್ಬಿಡ್ತೀರಿ? ತೂಗುದ್ ಕೈ ಬಿಟ್ಟು ನೀವು ನೀವು ಮಲಗ್ತೀರಿ, ಕೂಸು ಮಲಗ್ತದ. ನಿಮಗ ಜೋಗಳ ಹಾಡಬೇಕು ಅನ್ನುವಂತ ಚಟ ನಿಮಗಿಲ್ಲ, ನಿಮ್ಮ ಜೋಗಳ ಕೇಳ್ಕೊಂತಾನೆ ಇರಬೇಕು ಅನ್ನೋ ಹವ್ಯಾಸ ಕೂಸಿಗೂ ಇಲ್ಲ. ಅದು ಮಲಗಬೇಕು ಅಂತ ನೀವು ಹಾಡ್ತೀರಿ, ನೀವು ಹಾಡೋದ್ ಬಿಟ್ರೆ ಸಾಕು ಮಕ್ಕೊಂತೀನಂತ ಕೂಸಂತದ. ಹಂಗ ನಿಮಗೂ ಅನ್ಸಕತ್ತದ, ಅಪ್ಪುಗಳ ನಮಗೂ ನಿದ್ದೆ ಬಂದೈತಿ, ಹೇಳೋದ್ ಬಿಟ್ರಿ ಅಂದ್ರೆ ನಾವು ಮಕ್ಕೊಂತೀವಿ, ನೀವು ಮಕ್ಕೊಂತ್ರಿ, ಆರಾಮ್ ನಿಮ್ ಊರಿಗೆ ನೀವು ಹೋಗುವತ್ರಿ, ಆರಾಮ್ ಪ್ರಸಾದ ಮಾಡ್ರಿ ಎಲ್ಲರೂ ಆನಂದದಿಂದ. ಸಿದ್ಧಾರೂಢ ಜನ ಕೃಪೆಯಿಂದ ಎಷ್ಟು ಸುಂದರವಾದಂತಹ ಮಂಟಪ, ಎಷ್ಟು ಸುಂದರವಾದಂತಹ ವೇದಿಕೆ, ಇಷ್ಟೆಲ್ಲ ಜನರು ಆನಂದದಿಂದ ನೀವೆಲ್ಲರೂ ಕುಳಿತು ಶಾಸ್ತ್ರ ಶ್ರವಣವನ್ನು ಮಾಡ್ತಿದ್ರೆ ನಿಜಕ್ಕೂ ಬಹಳ ಸಂತೋಷ ಅನಿಸುತ್ತೆ. ಈ ಒಂದು ಸಂಸ್ಕೃತಿ, ಈ ಸಂಸ್ಕಾರ ಸಿದ್ಧಾರೂಢ ಜನ ದಿವ್ಯ ಕೃಪೆಯಿಂದ ಹೀಗೆ ಬೆಳೀತಾ ಹೋಗಲಿ ಅಂತೇಳಿ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರಲ್ಲಿ ಅಭಿವಂದಿಸಿ ಚಿಂತನಕ್ಕೆ ವಿರಮಿಸ್ತೇನೆ.